ಹಾಯ್ ಗೆಳೆಯರೇ, ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಗೆಳೆಯರೇ, ನೀವೇನಾದರೂ ಸ್ಟಾಕ್ ಮಾರ್ಕೆಟ್ನಲ್ಲಿ ದುಡ್ಡನ್ನು ಸಂಪಾದಿಸಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ಕಂಗ್ರ್ಯಾಟ್ಸ್, ನೀವು ಒಳ್ಳೆಯ ಒಂದು ಹಾದಿಯಲ್ಲಿದ್ದೀರ. ಆದರೆ ಗೆಳೆಯರೇ, ದಯವಿಟ್ಟು ನೀವು ಈಗ ಮಾಡ್ತಿರೋ ಕೆಲಸನ ಬಿಟ್ಟು ಸ್ಟಾಕ್ ಮಾರ್ಕೆಟ್ನಲ್ಲೇ ನಾನು ದುಡಿದು ಬಿಟ್ಟು ಮನೇನ ನೋಡ್ಕೋತೀನಿ, ಅಥವಾ ನೀವು ಓದ್ತಾ ಇರೋದನ್ನು ಬಿಟ್ಟು ನೀವು ಸ್ಟಾಕ್ ಮಾರ್ಕೆಟ್ನಲ್ಲಿ ಟ್ರೇಡಿಂಗ್ ಮಾಡಿಬಿಟ್ಟು ನಿಮ್ಮ ಜೀವನನ ಸೆಟ್ಲ್ ಮಾಡ್ಕೋತೀನಿ ಅಂದ್ಕೊಂಡ್ರೆ ಅದು ತಪ್ಪಾಗುತ್ತೆ. ದಯವಿಟ್ಟು ಇವಾಗ ಏನು ಕೆಲಸ ಮಾಡ್ತಿದ್ದೀರೋ ಅದನ್ನು ಕಂಟಿನ್ಯೂ ಮಾಡಿ, ಓದ್ತಾ ಇದ್ದರೆ ಅದನ್ನು ಓದಿ. ನಿಮ್ಮ ಹತ್ರ ಎಷ್ಟು ಹಣ ಇರುತ್ತೋ ಅಷ್ಟರಲ್ಲಿ ತಿಂಗಳಿಗೆ ಸ್ವಲ್ಪನ ಉಳಿಸಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿ. ಮತ್ತು ಯಾವಾಗಾದರೂ ಸ್ಟಾಕ್ ಮಾರ್ಕೆಟ್ ಬಿದ್ದುಬಿಟ್ಟು ಅವಕಾಶ ಇದ್ದರೆ ನಾನು ಹೇಳ್ತೀನಿ, ಆವಾಗ ಸ್ವಲ್ಪ ಸ್ವಲ್ಪ ಹಣನ ಇನ್ವೆಸ್ಟ್ ಮಾಡಿ. ಮತ್ತು ಗೆಳೆಯರೇ, ಸ್ಟಾಕ್ ಮಾರ್ಕೆಟ್ನಿಂದ ಹಣ ಗಳಿಸೋಕ್ಕೆ ಯಾರಿಗೂ ದುಡ್ಡನ್ನು ಕೊಡೋಕ್ಕೆ ಹೋಗಬೇಡಿ, ನನಗೂ ಕೊಡೋಕ್ಕೆ ಹೋಗಬೇಡಿ. ಯಾರಿಗೂ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಅದೆಲ್ಲ ಫೇಕು, ನಿಮಗೆ ಮೋಸ ಮಾಡೋದಕ್ಕೋಸ್ಕರ ಹಂಗೆ ಮಾಡ್ತಾರೆ. ದಯವಿಟ್ಟು ನಿಮ್ಮ ಹಣನ ಉಳಿಸಿ ಮತ್ತು ಅದನ್ನೇ ಇನ್ವೆಸ್ಟ್ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ಒಳ್ಳೆಯ ಒಂದು ಮಾಹಿತಿಗಳೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದ.